ಕಲಾವಿದರ ಸಂಘದಲ್ಲಿ ಚಿತ್ರರಂಗದ ಏಳಿಗೆಗಾಗಿ ಇವತ್ತು ಹೋಮ ಹವನವನ್ನ ಹಮ್ಮಿಕೊಂಡಿದ್ದು ನಟರಾದ ರವಿಚೇತನ್ ಅವರು ಈಗ ಆಲ್ರೆಡಿ ಬೆಳಂ ಬೆಳಗ್ಗೆನೆ ಪೂಜೆಗೆ ಬಂದಿರುವಂತದ್ದು. ಸರ್, ಅಫ್ಕೋರ್ಸ್ ಈ ತರದೊಂದು ಪೂಜೆ ಬೇಕಾಗಿತ್ತು ಅನ್ಸುತ್ತೆ ಕನ್ನಡ ಚಿತ್ರರಂಗಕ್ಕೆ. ಯಾಕಂದ್ರೆ ನೆಗೆಟಿವ್ ಸುದ್ದಿಗಳಿಂದಲೇ ಹೆಚ್ಚಾಗಿ ಸದ್ದು ಮಾಡ್ತಿರುವಂತದ್ದು ಕನ್ನಡ ಚಿತ್ರರಂಗ. ನೀವು ಇಲ್ಲಿ ಬಂದಿರೋದು ನೋಡ್ತಿದ್ರೆ ಗೊತ್ತಾಗುತ್ತೆ ಎಷ್ಟು ಒಳ್ಳೇದಾಗ್ಬೇಕು ಕನ್ನಡ ಚಿತ್ರರಂಗಕ್ಕೆ ಅಂತ ನೀವು ಅನ್ಕೊಂಡಿದ್ದೀರಾ ಅಂತ. ಯಾಕಂದ್ರೆ ಬೆಳ್ ಬೆಳಗ್ಗೆನೆ ಪೂಜೆ ಶುರುವಾಗೋ ಹೊತ್ತಿಗೆ ನೀವು ಬಂದಿರುವಂತದ್ದು. ಏನ್ ಹೇಳ್ತೀರಿ ಸರ್?
ಎಲ್ಲೋ ಕನ್ನಡ ಇಂಡಸ್ಟ್ರಿಗೆ ಒಂದು ಏನೋ ಕರಾಳ ಛಾಯೆ ಬಿದ್ದಿದೆ ಅಂತ ನಂಗನ್ಸುತ್ತೆ. ಏನೋ ಒಂದು ಏನೋ ಕೆಟ್ಟ ಒಂದು ನೆಗೆಟಿವ್ ಏನೋ ಅಂತ ಫೀಲ್ ಆಗ್ತಿದೆ. ಯಾಕಂದರೆ ನಾವಂತ ಕೋವಿಡ್ ಟೈಮಲ್ಲೇ ನಾವು ಚೇತರಿಸ್ಕೊಂಡಿದ್ವಿ, ಬಟ್ ಕೋವಿಡ್ಕಿಂತ ಜಾಸ್ತಿ ಎಫೆಕ್ಟ್ ಆಗ್ತಾ ಇದೆ. ಏನೋ ದೃಷ್ಟಿ ಬಿದ್ದಿದೆಯೋ ಏನೋ ಗೊತ್ತಿಲ್ಲ. ಹೀಗಾಗಿ ಈ ಥರ ಒಂದು ಹೋಮ ಭಾಳ ಅವಶ್ಯಕತೆ ಇತ್ತು. ಸೊ ಒಳ್ಳೆ ನಿರ್ಧಾರ ತೊಗೊಂಡಿದ್ದಾರೆ ರಾಕ್ಲೈನ್ ಸರ್ ಮತ್ತು Doddanna ವರು. ಸೊ ಎಲ್ಲ ಕಲಾವಿದರು ಸೇರಿ ಆಮೇಲೆ ನಾವು ಎಲ್ಲರೂ ಒಗ್ಗಟ್ಟಾಗಬೇಕು, ಅದು ಮೇಯ್ನು. ಯಾಕಂದರೆ ಚೇಂಬರ್ ಆಗ್ಬೋದು, ಕಲಾವಿದ ಸಂಘ ಆಗ್ಬೋದು, ನಿರ್ಮಾಪಕ ಸಂಘ ಆಗ್ಬೋದು, ಎಲ್ಲ ಸಂಘಗಳು ಅಂದರೆ ಇಂಡಸ್ಟ್ರಿಗೆ ಮೀಡಿಯಾ ಸೇರಿ ಇಂಡಸ್ಟ್ರಿಗೆ ಕೆಲಸ ಮಾಡುವಂಥವ್ರು ಎಲ್ಲರೂ ಒಂದು ಒಗ್ಗಟ್ಟಾದ್ರೇ ಒಗ್ಗಟ್ಟಲ್ಲಿ ಬಲವಿದೆ ಅಂತ ಹೇಳ್ತಾರಲ್ಲ ಹಾಗೆ. ಸೊ ಎಲ್ಲ ಸೇರಿ ಒಂದು ಒಗ್ಗಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಒಂದು ಮುನ್ ಕನ್ನಡ ಇಂಡಸ್ಟ್ರಿ ಮುಂದೆ ಬರುತ್ತೆ. ಬೇರೆ ಇಂಡಸ್ಟ್ರಿ ಕಂಪೇರ್ ಮಾಡಿದ್ರೆ ನಾವು ಭಾಳ ಹಿನ್ನೆಲೆ ಇದ್ದೀವಿ, ಭಾಳ ಬೇಜಾರಾಗ್ತಾ ಇದೆ. ಸೊ ಆ ಒಂದು ಇದಕ್ಕೆ ದೇವ್ರಿಗೆ ಮೊರೆ ಹೋಗಿದ್ದೀವಿ. ಆ ದೇವರೊಂದು ಆಶೀರ್ವಾದ ತೊಗೊಂಡು ಅಲ್ಲಿಂದ ಒಳ್ಳೊಳ್ಳೆ ಕೆಲಸನ ಶುರು ಮಾಡೋಣ ಅಂತ ನಾವು ಡಿಸೈಡ್ ಮಾಡಿದ್ವಿ.
ಸರ್, ಈಗ ಈ ಒಂದು ಪೂಜೆಯಿಂದ ಸಾಕಷ್ಟು ಚರ್ಚೆಗಳಾಗ್ತಿರುವಂತದ್ದು. ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಪೂಜೆ ಬೇಕಾಗಿಲ್ಲ, ಆದ್ರೆ ಒಂದ್ ರೀತಿ ಚರ್ಚೆಗಳಾಗ್ಬೇಕು, ಎಲ್ಲರೂ ಒಗ್ಗಟ್ಟಾಗ್ಬೇಕು, ಚರ್ಚೆಗಳು ಮಾಡಿ ಓ ಟಿ ಟಿ ಯಾವ ರೀತಿ ಇಂಪ್ರೂವ್ ಮಾಡ್ಬೇಕು, ಜೊತೆಗೆ ಸಿನಿಮಾಗಳು ಪ್ರೇಕ್ಷಕರನ್ನ ಯಾವ ರೀತಿ ಕರೆ ತರಬೇಕು ಅನ್ನೋ ಚರ್ಚೆಗಳಾಗ್ಬೇಕು ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಿದೆ. ಸೊ ಈ ಪೂಜೆಗಳಿಂದ ಏನು ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಅಂತ?
ಪರಮಾತ್ಮಕ್ಕಿಂತ ದೊಡ್ಡವನು ಯಾರೂ ಇಲ್ಲ. ಸೊ ಆ ಒಂದು ಶಕ್ತಿ ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬೋದಿಲ್ಲ. ಬಟ್ ನಾವು ಆ್ಯಸ್ ಅನ್ ಹಿಂದೂ ಫಸ್ಟ್ ನಾವು ದೇವ್ರ ಮೊರೆ ಹೋಗ್ತೀವಿ. ದೋ ಸಿ ಒಳ್ಳೆ ಕೆಲಸ ಮಾಡಿದ್ರೆ ದೇವ್ರು ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾನೆ. ಸೊ ಹೀಗಾಗಿ ನಾವು ಆವಾಗಲೇ ಹೇಳ್ದಂಗೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಸೊ ಇದೊಂದು ಪಾಠ ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಎಲ್ಲರೂ ಒಗ್ಗಟ್ಟಾಗಿ. ಯಾಕಂದ್ರೆ ಎಲ್ಲರೂ ಒಂದೊಂದು ಕಡೆ ಹೋಗ್ತಾ ಇದ್ದಾರೆ. ಸೊ ಒಂದೊಂದು ಕಡೆ ಹೋಗ್ತಾ ಇರೋದನ್ನ ಯಾರೂ ಸಕ್ಸಸ್ ಆಗ್ತಾ ಇಲ್ಲ. ಸೊ ಎಲ್ಲರೂ ಒಗ್ಗಟ್ಟಾಗಿ ಮಾಡಿದ್ರೇ ಒಂದು ಏಳಿಗೆ ಇದೆ ಕನ್ನಡ ಇಂಡಸ್ಟ್ರಿಗೆ. ಹೀಗಾಗಿ ಎಲ್ಲರೂ ಸೇರ್ಲಿ ಅನ್ನೋದೇ ಒಂದು ಒಂದು ಏನು ಹೇಳ್ತಾರ, ಈ ಪೂಜೆ ಮುಖಾಂತರ ಎಲ್ಲರಿಗೂ ಒಂದು ಎಚ್ಚರಿಕೆ ಗಂಟೆ ಇದು. ಸೊ ದಯವಿಟ್ಟು ಎಲ್ಲರೂ ಒಂದಾಗಿ ಕನ್ನಡ ಇಂಡಸ್ಟ್ರಿ ಬೆಳವಣಿಗೆಗೆ ಕೆಲಸ ಮಾಡಿ ಅಂತ ನಾನು ಕೇಳ್ಕೊತೀನಿ.
Thank you.
Thank you, thank you.
So ನೋಡಿದ್ರಲ್ಲ, ಇದಿಷ್ಟು ನಟರಾದ ರವಿಚೇತನ್ ಅವರ ಮಾತು. ಈ ಒಂದು ಪೂಜೆ ಏನಿದೆ, ಈ ಒಂದು ಪೂಜೆ ಮೇಲೆ ನನಗೆ ನಂಬಿಕೆ ಇದೆ. ಎಲ್ಲ ಕನ್ನಡ ಚಿತ್ರರಂಗದವರು ಒಟ್ಟಾಗಿ ನಿಲ್ಬೇಕು, ದೇವರು ಇದ್ರೆ ಮಾತ್ರ ಇದೆಲ್ಲವೂ ಕೂಡ ಸಾಧ್ಯ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಿರುವಂತದ್ದು. ಕ್ಯಾಮರಾ ಪರ್ಸನ್ ರವಿ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.